Hi friends hi friends ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೊಸದಾಗಿ labour card, ಅಂದರೆ ನೀವು ಮೊದಲೆಲ್ಲ ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಹೊಸದಾಗಿ ಲೇಬರ್ ಕಾರ್ಡ್ಗಳನ್ನ ಹಾಕ್ತಿದ್ರಿ ಮತ್ತು ರಿನ್ಯೂವಲ್ ಮಾಡ್ಕೋತಿದ್ರಿ. ಇವಾಗ ಆ ಒಂದು ಪೋರ್ಟಲಲ್ಲಿ ನೀವು ಆ ಒಂದು ಸೇವಾ ಸಿಂಧುದು ನಿಮ್ಗೆ ಏನು ಪೋರ್ಟಲ್ ಇದೆ ಆ ಪೋರ್ಟಲಲ್ಲಿ ನಿಮಗೆ ಒಂದು ಲೇಬರ್ ಕಾರ್ಡನ್ನ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದು ಒಂದು ಹೊಸ ಪೋರ್ಟಲಿಂದ ನೀವು ಮಾಡಬೇಕಾಗತ್ತೆ. ಅದು ಯಾವ ರೀತಿ ನಿಮಗೆ ಮಾಡುವಂಥದ್ದು ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಒಂದು ರಿನ್ಯೂವಲ್ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ನಿಮಗೆ ಹೊಸದು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದು ಒಂದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ, ಫುಲ್ಲಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮ್ಮ ಚಾನಲ್ಗೆ ಯಾರು ಚ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಒಂದು K B O C W W B dot Karnataka G O V dot in ಬಂದು Karnataka building and other construction ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ನಿಮಗೆ ರಿಜಿಸ್ಟರ್ಡ್ ಅಂತ ಏನು ಕಾಣ್ತಾ ಇದೆ ಆ್ಯಸ್ ಕನ್ಸ್ಟ್ರಕ್ಷನ್ ವರ್ಕರ್, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗಿನ್ ಮತ್ತು ರಿಜಿಸ್ಟರ್ ಅಂತ ಎರಡು ಕಾಣ್ತಾ ಹೋಗುತ್ತೆ. ನೀವು ಮೊದಲು ಬೇಕಾದ್ರೆ ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಲಾಗಿನ್ ಏನಾದ್ರು ಇತ್ತು ಅಂತಂದರೆ ನೀವು ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಇಲ್ಲೇ ತಿಳಿಸ್ತೀನಿ ನೋಡಿ. ಇಲ್ಲಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆನ ನಮೂದಿಸಿ ಅಂತ ಏನಿದೆ, ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ ಜನ್ರೇಟ್ ಒ ಟಿ ಪಿ ಅಂತ ಕೊಟ್ಟರೆ ನಿಮ್ಮ ಆಲ್ರೆಡಿ ಎಕ್ಸಿಸ್ಟ್ ಇದೆಯಾ ಇಲ್ವಾ ಅನ್ನೋದು ತೋರಿಸುತ್ತೆ. ನೋಡಿ, ಯೂಸರ್ not exist ಅಂತ ಬರ್ತಾ ಇದೆ. ಸೊ ಈಗ ನೀವು ಹೊಸ್ದಾಗಿ ನಿಮ್ಮ ಒಂದು ಲಾಗಿನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ರಿಜಿಸ್ಟರ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಎರಡು ಥರ ಆಪ್ಷನ್ ಬರುತ್ತೆ, ಒಂದು ಹೊಸ್ದಾಗಿ ಮಾಡ್ಕೊಳ್ಳೋವಂಥವ್ರು ಮತ್ತು ಆಲ್ರೆಡಿ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಒಂದು I D ಇರುವಂಥವ್ರು. ಸೊ ಮೊದಲನೇ ಆಪ್ಷನ್ನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಂತ ಏನಿದೆ ಆ ಒಂದು ರಿಜಿಸ್ಟ್ರೇಷನ್ ನಂಬರ್ನ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಹಳೇದೇನಿದೆ ಆ ಒಂದು ನಿಮ್ಮ ಒಂದು ಏನು ಕೊಟ್ಟಿರ್ತಾರೆ ಹಳೆ ಸರ್ಟಿಫಿಕೇಟ್ ಏನು ಕೊಟ್ಟಿರ್ತಾರೆ ಆ ಸರ್ಟಿಫಿಕೇಟ್ನ ಚೆಕ್ ಮಾಡ್ಕೋಬೇಕು. ನೀವು ಚೆಕ್ ಮಾಡ್ಕೋತಿದ್ದಂಗೆ ನಿಮಗೆ ಅಲ್ಲಿ ಕೆಳಗಡೆ ನಿಮಗೆ ಲಾಸ್ಟಲ್ಲಿ ನಿಮಗೆ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ ಮತ್ತು ಮೇಲ್ಗಡೆ ಟಾಪಲ್ಲಿ ನಿಮಗೆ ರಿಜಿಸ್ಟರ್ ನಂಬರ್ ಅಂತ ಬರುತ್ತೆ. ನೀವೇ ಒಂದು ಯಾವ ಒಂದು ಏರಿಯಾಗೆ ಸೇರಿರ್ತೀರ ಆ ಏರಿಯಾಗೆ ಸಂಬಂಧಪಟ್ಟಂಗೆ ನಿಮಗೆ ಆ ಒಂದು ರಿಜಿಸ್ಟರ್ ನಂಬರ್ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಲಾಸ್ಟ್ ಇಯರು ನೀವು ಮಾಡಿಸಿದ್ರೆ ಆ ಒಂದು ಏನು ಕೊಟ್ಟಿರ್ತಾರೆ ನಿಮಗೆ ಆ ಒಂದು ಕಾರ್ಡ್ ಏನು ಕೊಟ್ಟಿರ್ತಾರೆ ಆ ಕಾರ್ಡಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರ್ತಾ ಹೋಗುತ್ತೆ ಫ್ರೆಂಡ್ಸ್. ಈಗ ಒಂದು ಯಾವ ರೀತಿ ನೀವು ಅದನ್ನು ಹಾಕಬೇಕು ಮತ್ತು ಯಾವ ರೀತಿ ನೀವು ಆ ಒಂದು ಪೇಜಿಗೆ ನೀವು ಬರಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಈಗ ನಿಮ್ಮ ಹತ್ರ ಲಾಸ್ಟ್ ಟೈಮ್ ಏನಿದೆ ಆ ಒಂದು ಕಾರ್ಡ್ನ ಇಟ್ಕೊಂಡು ಚೆಕ್ ಮಾಡಿದ್ರೆ ನಿಮಗೆ ರಿಜಿಸ್ಟರ್ ನಂಬರ್ ಏನು ತೋರಿಸುತ್ತೆ ಆ ಒಂದು ರಿಜಿಸ್ಟರ್ ನಂಬರ್ನ ಇಲ್ಲಿ ಏನು ಕಾಣ್ತಾ ಇದೆ ನೋಂದಣಿ ಸಂಖ್ಯೆ ಅಂತ ಅಲ್ಲಿ ನೀವು ಫುಲ್ಲಾಗಿ ಟೈಪ್ ಮಾಡಬೇಕಾಗತ್ತೆ. ನಿಮ್ಮ ಲೇಬರ್ ಕಾರ್ಡಲ್ಲಿ ಏನಿರುತ್ತೆ ಸೇಮ್ ಟು ಸೇಮ್ ಅದೇ ಥರನೇ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಕೆಳಗಡೆ ರೆಫರೆನ್ಸ್ ನಂಬರ್ ಅಂತ ಏನು ಕಾಣ್ತಾ ಇದೆ ಈ ಒಂದು ರೆಫರೆನ್ಸ್ ನಂಬರ್ನು ಸಹ ನಿಮಗೆ ಆ ಒಂದು ಅದೇ ಒಂದು ಶೀಟಲ್ಲಿ ನಿಮಗೆ ಫುಲ್ ಡೌನ್ ಲೈನ್ ಡೌನ್ ಸೈಡಲ್ಲಿ ಏನಿರುತ್ತೆ ಅಲ್ಲೇ ಇರುತ್ತೆ. ಇಲ್ಲ ಅಂದರೆ ನೀವು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟಿಂಗ್ ಹಾಕಿರ್ತೀರ ಅಲ್ಲಿ ನಿಮಗೆ ಎಲ್ ಡಿ ನಂಬರ್ ಮತ್ತು ಎಸ್ ಎಸ್ ನಂಬರ್ ಅಂತ ಯಾವ್ದಾದ್ರು ಒಂದು ನಂಬರ್ ಅಂತ ನಿಮಗೆ ಕೊಟ್ಟಿರ್ತಾರೆ.
ಆ ಅದನ್ನು ಚೆಕ್ ಮಾಡ್ಕೋಬೇಕು. ನೀವು ಚೆಕ್ ಮಾಡಿಕೊಂಡು ಆ ಒಂದು ಎಲ್ ಡಿ ನಂಬರ್ ಅಂತ ಏನಿದೆ ಆ ಒಂದು ಎಲ್ ಡಿ ನಂಬರ್ನ ಹಾಕಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಂತ ಏನು ಕಾಣ್ತಾ ಇದೆ ಆ ಒಂದು ಮೊಬೈಲ್ ನಂಬರ್ ಹಾಕಿ ನೀವು ಒ ಟಿ ಪಿನ ಸೆಂಡ್ ಮಾಡಬೇಕಾಗುತ್ತೆ. ಸೆಂಡ್ ಆಗ್ತಿದ್ದಂಗೆ ನೀವು ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಒಂದು ಓಪನ್ ಆಗುತ್ತೆ ಆ ಒಂದು page. Click here to verify Aadhaar, ನಿಮ್ಮ ಆಧಾರ್ ಕಾರ್ಡ್ನ ನೀವು ವೆರಿಫೈ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ವೆರಿಫೈ ಮಾಡ್ತೇನೆ. ನೀವು ಕ್ಲಿಕ್ here to verify ಮಾಡಿದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಅಂತ ಕೇಳುತ್ತೆ. ಸೊ ಇಲ್ಲಿ ನೀವು ಆ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಇಲ್ಲಿ ಅಕ್ಸೆಪ್ಟ್ ಅಂತ ಅಂದರೆ ಚೆಕ್ ಬಾಕ್ಸ್ ಏನು ಕಾಣ್ತಾ ಇದೆ ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಕೊಡಿ. ಒ ಟಿ ಪಿನ ನೀವು ಸೆಂಡ್ ಒ ಟಿ ಪಿ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ನೀವು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು one time O T P ಅಂತಂದರೆ ನಿಮಗೆ ಒ ಟಿ ಪಿ ಬರ್ತಾ ಹೋಗುತ್ತೆ. ಆ ಒಂದು ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಯಾಕಂದರೆ ನಿಮ್ಮ ಹತ್ರ ಅದೇ ನಂಬರ್ ಇರಬೇಕಾಗತ್ತೆ. ಆ ನಂಬರ್ ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ನ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತೆ ಅದೇ ನಂಬರ್ನ ಹಾಕಿ ಫ್ರೆಂಡ್ಸ್. ಹಾಕಿದ್ಮೇಲೆ ನೀವು ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಆದಮೇಲೆ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸಡ್ ಸಬ್ಮಿಟ್ ಬಂದಾದಮೇಲೆ ನಿಮಗೆ ಒಂದಷ್ಟು ಡೀಟೇಲ್ಸ್ಗಳನ್ನ ಫಿಲ್ ಮಾಡಿ ಅಂತ ಕೇಳ್ತಾ ಹೋಗುತ್ತೆ. ಆ ಒಂದು ಡೀಟೇಲ್ಸ್ಗಳನ್ನ ಫಿಲ್ ಮಾಡ್ತಾ ಹೋಗಬೇಕು. ಮೇಯ್ನಾಗಿ ನಿಮ್ಮ ಒಂದು ಎಲ್ಲಿ ಉಳ್ಕೊಂಡಿದ್ದೀರಾ, I mean ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಏನಿದೆ ನಿಮ್ಮ ಒಂದು ಅಡ್ರೆಸ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನೀವು ಉಳ್ಕೊಂಡಿರೋದು ಓನ್ ಓನ್ ಹೌಸಾ, ಇಲ್ಲಾಂದರೆ ರೆಂಟೆಡ್ ಹೌಸಾ, ಇಲ್ಲ ನೀವು ಯಾವ ಒಂದು ಸ್ಟೇಟ್ ಆಗಿರ್ತೀರ ಆ ಒಂದು ಸ್ಟೇಟು, ನಿಮ್ಮ ಡಿಸ್ಟಿಕ್ ಯಾವುದಿದೆ ಆ ಒಂದು ಡಿಸ್ಟಿಕ್ಕು, ಮತ್ತು ನಿಮ್ಮ ತಾಲೂಕು ಏನಿದೆ ಆ ಒಂದು ತಾಲೂಕು, ನಿಮ್ಮ ವಿಲೇಜ್ ಏನಿದೆ ಈ ವಿಲೇಜು, ಜೊತೆಗೆ ನಿಮ್ಮ ಏರಿಯಾ ಯಾವ ಒಂದು ಏರಿಯಾ ಬರುತ್ತೆ ಆ ಒಂದು ಏರಿಯಾನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಫುಲ್ ಸ್ಟ್ರೀಟು, ನಿಮ್ಮ ಫುಲ್ ಅಡ್ರೆಸ್ ಏನಿದೆ, ಕಂಪ್ಲೀಟ್ ಅಡ್ರೆಸ್ ಏನಿದೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ಥರನೇ ಸೇಮ್ ಟು ಸೇಮ್ ನೀವು ಆ ಒಂದು ಸ್ಟ್ರೀಟು ಮತ್ತು ರೋಡ್ ನೇಮ್ ಮತ್ತು ನಿಮ್ಮ ಹೌಸು, ಬಿಲ್ಡಿಂಗು, ಬಿಲ್ಡಿಂಗ್ ನೇಮ್ ಏನಾರು ಇತ್ತು ಅಂತಂದರೆ ಪ್ರತಿಯೊಂದು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡ್ತಿದ್ದಂಗೆ ನೀವು ಒಂದು ಲ್ಯಾಂಡ್ ಮಾರ್ಕ್ ಏನಿದೆ ಆ ಒಂದು ಲ್ಯಾಂಡ್ ಮಾರ್ಕು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಿಮಗೆ ಸ್ಟಾರ್ ಮಾರ್ಕ್ ಹೇಳಿ ಏನೇನು ಕಾಣ್ತಾ ಇದೆ ಅದೆಲ್ಲ ಮ್ಯಾಂಡೇಟರಿ ಇರುವಂಥ ಒಂದು ಆಪ್ಷನ್ಗಳಾಗಿರುತ್ತೆ. ಅದನ್ನು ನೀವು ಫಿಲ್ ಮಾಡಲೇಬೇಕು. ಇದೆಲ್ಲ ಲ್ಯಾಂಡ್ ಮಾರ್ಕ್ ಎಲ್ಲ ನಿಮಗೆ ಸ್ಟಾರ್ ಮಾರ್ಕ್ ಎಲ್ಲ ನೋಡ್ಕೋಬೋದು, ಇದು ಆಪ್ಷನಲ್ ಅಂತ. ಸೊ ಅದಾದಮೇಲೆ ನೀವು ಒಂದು ಪಿನ್ ಕೋಡ್ನ ಹಾಕಬೇಕಾಗತ್ತೆ. ಪಿನ್ ಕೋಡ್ ಹಾಕಿದ್ಮೇಲೆ ನಿಮ್ಮ ಒಂದು ಲಾಸ್ಟ್ ಇಯರ್ದು ಏನಿರುತ್ತೆ, ಒಂದು ಲೇಬರ್ ಕಾರ್ಡ್ದು ಏನಿರುತ್ತೆ ಆ ಒಂದು ಲೇಬರ್ ಕಾರ್ಡು ಒಂದು ಡೀಟೇಲ್ಸ್ನ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ನೀವು ಆ ಒಂದು ಲೇಬರ್ ಕಾರ್ಡ್ನ ಒಂದು ಸ್ಕ್ಯಾನ್ ಮಾಡ್ಕೊಂಡಿರ್ಬೇಕಾಗತ್ತೆ. ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡ್ ಅಂತ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ನಿಮ್ಮ ಜೆಂಡರ್ನ ಕೇಳ್ತಾ ಹೋಗುತ್ತೆ, male or female or others ಅಂತ ಕೇಳುತ್ತೆ. ಸೊ ನೀವು ಯಾವುದಿರುತ್ತೆ ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಕ್ಯಾಟಗರಿ ಇರುತ್ತೆ. ಯಾವ ಒಂದು ಕ್ಯಾಟಗರಿಲಿ ನೀವು ಮೇಷನ್ನ, ಪ್ಲಂಬರ, ವೆಲ್ಡರ, ಇಲ್ಲ ಪ್ಲಾಸ್ಟರ, ಎಲೆಕ್ಟ್ರಿಷಿಯನ್ನ, ಕಾರ್ಪೆಂಟ್ರ, ಎಲ್ಪರ, ಬಾರ್ಬೆಂಡರ, ಬ್ರಿಕ್ ಚೇಂಜರ, ಈ ಥರ ಸುಮಾರು ಆಪ್ಷನ್ಸ್ಗಳೆಲ್ಲ ನಿಮಗೆ ಅಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ನೀವು ಯಾವ ವರ್ಕ್ನ ಮಾಡ್ತಾ ಇದ್ದೀರಾ ಆ ವರ್ಕ್ ಸೆಲೆಕ್ಟ್ ಒಂದು ಯಾವ ವರ್ಕ್ ಮಾಡ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ಕಡೆ ರೈಟ್ ಸೈಡಲ್ಲಿ ನಿಮಗೆ ಇಂಟರ್ಸ್ಟೇಟ್ ಮೈಗ್ರೆಂಟ್ ವರ್ಕರ್ ಅಂತ ಕೇಳಿದ್ರೆ, ಅಂದರೆ ಬೇರೆ ರಾಜ್ಯದಿಂದ ಬಂದು ಕೆಲಸ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ಇಲ್ಲ ಅಂತ ಕೊಡಿ. ಆಯುಷ್ಮಾನ್ ಭಾರತ್ ನಿಮ್ಮ ಹತ್ರ ಕಾರ್ಡ್ ಇದೆಯಾ ಅಂತ ಕೇಳುತ್ತೆ. ಆಯುಷ್ಮಾನ್ ಭಾರತ್ ನಿಮ್ಮ ಹತ್ರ ಇತ್ತು ಅಂತಂದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ.
ಅದಾದಮೇಲೆ ನಿಮಗೆ ರಿಲೇಷನ್ಸ್ ಅಂತ ಏನಿದೆ ಈ ಒಂದು ಬಾಕ್ಸ್ ಓಪನ್ ಆಗುತ್ತೆ. ನೀವು ಕೆಳಗಡೆ ನೋಡ್ಕೋಬೋದು ನಾಮಿನಿ ಅಂತ ಏನಿದೆ ಆ ಒಂದು ನಾಮಿನಿ ಚೆಕ್ ಬಾಕ್ಸ್ನ ಬೇಕಾದ್ರೆ ಕ್ಲಿಕ್ ಮಾಡ್ಕೋಬೋದು. ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ರಿಲೇಷನ್ ಟೈಪ್ ಏನಿದೆ, ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲರದು ನೀವು ಒಂದು ಡೀಟೇಲ್ಸ್ನ ಫಿಲ್ ಮಾಡ್ತಾ ಹೋಗ್ಬೇಕಾಗತ್ತೆ. ಆ ಡೀಟೇಲ್ಸ್ಗಳನ್ನ ಒಂದೊಂದಾಗಿ ಯಾವ ರೀತಿ ಫಿಲ್ ಮಾಡೋದು ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ರಿಲೇಷನ್ ಅಂತ ಬರುತ್ತೆ. ರಿಲೇಷನ್ ಯಾರಾಗಿರ್ತಾರೆ, ಅವರ ಲೇಡಿ ಆಗಿದ್ರೆ ಅವರ ಹಸ್ಬೆಂಡ್ ಆಗಿರ್ತಾರೆ, ಫಾದರ್ ಆಗಿರ್ತಾರೆ, ಯಾರಿರ್ತಾರೆ, ಸೊ ಅವ್ರನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದೇ ಲೇಡಿ ಜೆಂಟ್ಸ್ ಯಾರು ಆಗ್ತಿದ್ರೆ ಸೊ ಅವರ ಒಂದು ಯಾರು ನಾಮಿನಿ ಕೊಡ್ತಾರೆ ಆ ನಾಮಿನಿ ಕೊಡುವಂಥವ್ರದ್ದು ಡೀಟೇಲ್ಸ್ನ ಹಾಕ್ಬೋದು. ಹಾಗೂ ವೈಫು, ಮದರ್, ಫಾದರ್ ಯಾರು ಬೇಕಾದ್ರೂ ಹಾಕ್ಬೋದು. ಸೊ ಅವ್ರ ರಿಲೇಷನ್ ಟೈಪ್ ಹಾಕ್ಬಿಟ್ಟಿದ್ಮೇಲೆ ನಿಮ್ಮ ಅವರ ಒಂದು ಫುಲ್ ನೇಮ್ನ ಹಾಕ್ಬೇಕಾಗತ್ತೆ. ಫುಲ್ ನೇಮ್ ಹಾಕಿ ಅವ್ರ ಲಾಸ್ಟ್ ನೇಮ್, ಮಿಡಲ್ ನೇಮ್ ಇತ್ತು ಅಂತಲೇ ಇನ್ಶಿಯಲ್ ಏನೋ ಇತ್ತು ಅಂದರೆ ಆ ಇನ್ಶಿಯಲ್ನ ಸಹ ನೀವು ಹಾಕ್ಬೋದು. ಅದಾದಮೇಲೆ ನಿಮಗೆ ಆ ಯಾರ್ದು ನೀವು ನಾಮಿನಿ ಮಾಡ್ತಾ ಇರ್ತೀರ ಅಂಥವ್ರದ್ದು ಅವರ ಆಧಾರ್ ಕಾರ್ಡ್ ಏನಿದೆ ಆ ಒಂದು ಆಧಾರ್ ಕಾರ್ಡನ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿದ್ಮೇಲೆ ಅವ್ರದ್ದು ಡೇಟ್ ಆಫ್ ಬರ್ತು, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿರುತ್ತೆ ಸೇಮ್ ಟು ಸೇಮ್ ಅದೇ ರೀತಿ ಡೇಟ್ ಆಫ್ ಬರ್ತ್ನ ಹಾಕಬೇಕಾಗತ್ತೆ. ಈ ಡೇಟ್ ಆಫ್ ಬರ್ತ್ ಹಾಕಿ ಅವರ ಒಂದು ಅವು ಏನು ವರ್ಕ್ ಮಾಡ್ತಾರೆ ಮತ್ತು ಎಜುಕೇಷನ್ ಏನು ಅಂತ ಪ್ರತಿಯೊಂದು ಡೀಟೇಲ್ಸು ನೀವು ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮಗೆ ಕೆಳಗಡೆ ಒಂದು ಬ್ಯಾಂಕ್ ಡೀಟೇಲ್ಸ್ ಏನಿದೆ ಆ ಒಂದು ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ನಿಮ್ಮ account number, I F S C code, ಯಾವ ಬ್ಯಾಂಕು, ಯಾವ ಬ್ರ್ಯಾಂಚು ಪ್ರತಿಯೊಂದು ಕೇಳುತ್ತೆ. ಕೊ ಎಲ್ಲನೂ ಹಾಕಿದ್ಮೇಲೆ ನಿಮ್ಮ ಒಂದು ಪಾಸ್ಬುಕ್ ಏನಿದೆ ಆ ಒಂದು ಪಾಸ್ಬುಕ್ಕು ನಿಮಗೆ ಒಂದು ಅಪ್ಲೋಡ್ ಕೇಳುತ್ತೆ. ಅಪ್ಲೋಡ್ ಕೊಟ್ಟಾದ್ಮೇಲೆ ಸಬ್ಮಿಟ್ ಕೊಡಬೇಕಾಗತ್ತೆ. ಇದಿಷ್ಟು ನಿಮಗೆ ಒಂದು ಪ್ರೋಸೆಸ್ ಆಗಿರುತ್ತೆ. ನಿಮ್ಮ ಒಂದು ರಿಜಿಸ್ಟ್ರೇಷನ್ ಲೇಬರ್ ಕಾರ್ಡ್ದು ಸಕ್ಸಸ್ಫುಲ್ ಆಗುತ್ತೆ. ಅದಾದಮೇಲೆ ನೀವು ಮತ್ತೆ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೋಬೇಕಾದ್ರೆ ನಿಮ್ಮ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅದೇ ಒಂದು ಮೊಬೈಲ್ ನಂಬರ್ನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಹಾಕಬೇಕಾಗತ್ತೆ. ಹಾಕಿ ಲಾಗಿನ್ ಮಾಡ್ತೀರಾ. ಲಾಗಿನ್ ಆದಮೇಲೆ ನಿಮ್ಗೊಂದಷ್ಟು ಆಪ್ಷನ್ಗಳು ಕಾಣ್ತಾ ಹೋಗುತ್ತೆ. ಯಾವೊಂದು ಸ್ಕೀಮ್ ಇದೆ, ಮತ್ತು ರಿನ್ಯೂವಲ್ ಆಪ್ಷನ್ ಹೇಗಿದೆ, ಅದು ಬಿಟ್ಕೊಂಡ್ರೆ ಹೊಸ್ದಾಗಿ ರಿಜಿಸ್ಟ್ರೇಷನ್ ಫಾರ್ಮ್ ಏನಿದೆ, ಪ ನೀವು ಯಾವ್ದಾದ್ರು ಸ್ಕೀಮ್ಗೆ ಅಪ್ಲೈ ಮಾಡಿದ್ರಾ ಏನು ಪ್ರತಿಯೊಂದೂ ನಿಮಗೆ ಅಲ್ಲೇ ತೋರಿಸ್ತಾ ಇರುತ್ತೆ. ನೋಡಿ, ಓಪನ್ ಮಾಡಿದ್ದೀನಿ ಬೇಕಾದ್ರೆ. ಸೊ ಇದು ಬಂದು ನಿಮಗೆ ರಿಜಿಸ್ಟ್ರೇಷನ್ ಆದಮೇಲೆ ಯಾವ ಸ್ಕೀಮ್, ಸ್ಕೀಮ್ ಸ್ಟೇಟಸ್ಸು ಮತ್ತು ನಿಮಗೆ ಫೈನಲಾಗಿ ಈ ಕಾರ್ಡ್ ಅಂತ ಏನು ಬರುತ್ತೆ, ಈ ಒಂದು ಈ ಕಾರ್ಡ್ ಬರುತ್ತೆ. ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಯಾವಾಗಿಂದ ಏನು ಅಂತ ಪ್ರತಿಯೊಂದು ಬರುತ್ತೆ. ಇದಿಷ್ಟು ನಿಮಗೆ ಒಂದು ಪ್ರೋಸೆಸ್ ಆಗಿರುತ್ತೆ ಯಾವ ರೀತಿ ಅನ್ನೋದನ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ರಿನ್ಯೂವಲ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಿಮ್ಗೇನೋ ಡೌಟ್ ಇತ್ತು ಅಂತಂದರೆ ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಚಾನಲ್ ನಂಬರ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಏನು ಬೇಕೋ ಅದು ಹೆಲ್ಪ್ ಮಾಡ್ತಾ ಇರ್ತೀವಿ. Thank you so much friends, video ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಸುಮ್ಮನೆ ಮುನ್ನೂರೈವತ್ತು ರೂಪಾಯಿ ಲಾಸ್ಟ್.